ಅಯ್ಯೋ ವಾವ್, ಚೆನ್ನಾಗಿ. ಎಲ್ಲಿ ತಗೊಂಡೆ ನೀನು ಇದನ್ನ? ಜಾತ್ರೆಯಲ್ಲಿ.
ಏ ಮಸ್ತಾಗಿದೆ ಕಣೆ.
ಹಾಯ್ ಕಣೋ, ಚೆನ್ನಾಗಿದೆ.
ಏ ಭಾಗ್ಯ, ನಿನ್ನೆ ನಿನ್ನ ಬಸ್ ಸ್ಟಾಪ್ ಅಲ್ಲಿ ನೋಡ್ದೆ. ನಾನ್ ಕರೀತಾನೆ ಇದ್ದೀನಿ, ನೀನ್ ಹೋಗ್ತಾನೆ ಇದೀಯಾ. ನಿನ್ಗೆ ಕಿವಿ ಕೇಳಿಸಲ್ವಾ?
ಎಲ್ಲ ಕೇಳಿಸುತ್ತೆ, ಏನಾದ್ರೂ ಸ್ವಲ್ಪ ಬೈದ್ರೆ ಕೇಳಿಸುತ್ತೆ. ಸ್ವಲ್ಪ ಓವರ್ ಆಕ್ಟಿಂಗ್ ಜಾಸ್ತಿ.
ಯಾಕ್ರ ಕಾಲ್ ಕೆರ್ಕೊಂಡ್ ಜಗಳಕ್ ಬರ್ತೀರಾ? ನನ್ಗೇನಾದ್ರೂ ಕೋಪ ಬಂದ್ರೆ ಹುಡ್ಗ ಅಂತಾನೆ ನೋಡಲ್ಲ, ಎಳೆದು ಬಿಸಾಕ್ತೀನಿ.
ಓಹೋ, ಎಳೆದು ಬಿಸಾಕ್ಬಿಡ್ತೀಯಾ? ಅವನನ್ನೇನು ಸತ್ತೋಗಿರೋ ಕೋಳಿ ಅನ್ಕೊಂಡಿದ್ಯಾ, ಇಲ್ಲ ಮನೇಲಿ ಸಾಕಿರೋ ಬೆಕ್ ಅನ್ಕೊಂಡಿದ್ಯಾ? ಎಳ್ದು ಬಿಸಾಕ್ತಾಳಂತೆ. ಏ ಎಳ್ದು ಬಿಸಾಕ್ತಾಳಂತೆ, ಯಾಕೋ ಸುಮ್ನೆ ಇದ್ಯಾ?
ಉರಿಯೋ ಬೆಂಕಿಗೆ ತುಪ್ಪ ಸುರಿತಾಳೆ, ಮುಟ್ ನೋಡಿ ಗೊತ್ತಾಗುತ್ತೆ ಏನು ಅಂತ. ನಾನೇನೋ ತಮಾಷೆಗಂತ ಹೇಳದ್ನಪ್ಪ, ನೋಡು ಎಷ್ಟು ಬೇಗ ಸೀರಿಯಸ್ ಆದ್ಲು ಅಂತ.
ಹುಡುಗಿ ಸ್ವಲ್ಪ ಹಾಗೆ ಕಣು, ಅವಳು ಯಾವಾಗ್ಲೂ ಒಬ್ರು ಇರ್ಬೇಕು. ಅವಾಗ ನನ್ ತಲೆ ಮೇಲೆ ಹತ್ ಕೂತ್ಕೊಳ್ತಾಳೆ. ಹಾ, ತಲೆ ಮೇಲೆ ಹತ್ ಕೂತ್ಕೊಳ್ಳೋದಾ? ಅದೇ ಗಪ್ಪ, ನಾನು ಒಂದ್ಸಲ ಟ್ರೈ ಮಾಡ್ತೀನಿ. ಅಣ್ಣ, ನಿನ್ ತಲೆ ಮೇಲೆ ಕೂತ್ಕೊಳ್ಳ, ಇವನ್ ತಲೆ ಮೇಲೆ ಕೂತ್ಕೊಳ್ಳ?
ಏ ಸುಮ್ನಿರೋ, ಬೆಕ್ಕಿಗೆ ಆಟ ಇಲ್ಲಿಗೆ ಪ್ರಾಣ ಸಂಕಟ. ಅದಕ್ಕೆ ನಿನ್ನ ಎಲ್ಲೂ ಕರ್ಕೊಂಡೋಗಲ್ಲ, ಬರೀ ತರ್ಲೆ ಕೆಲಸನೇ ಮಾಡ್ತಿರ್ತೀಯ.
ಅಕ್ಕ, ಅದು
ಸುಮ್ನಿರೋ.
ಹಾಗಲ್ಲ ಅಕ್ಕ.
ಏ ಸುಮ್ನಿರು ಅಂದ್ರೆ ಸುಮ್ನಿರ್ಬೇಕು. ಇವಳ ತರ ನಿನ್ ಕಿವಿನೂ ಡಮ್ ಆಗೋಯ್ತಾ? ಇರ್ಲಿ ಬಿಡೆ, ಅವನ್ ಪ್ರಶ್ನೆಗೆ ಫಸ್ಟ್ ಉತ್ತರ ಕೊಡು. ಅವನ್ ಅಷ್ಟೊಂದ್ ಕರೆದ್ರು ನೀನ್ ಯಾಕೆ ಕೇಳಿಸ್ಕೊಳ್ಳಿಲ್ಲ? ನೀನು ಸರಿಯಾಗಿದ್ಯಾ ಕಣ. ಆ ಮಾರ್ಕೆಟ್ ಅಲ್ಲಿ ಕರೆದ್ರೆ ಕೇಳಿಸುತ್ತಾ? ಫೋನ್ ಆದ್ರೂ ಮಾಡ್ಬೇಕಿತ್ತು.
ನಾನೇನೋ ಫೋನ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ಇವಳಿಗೆ ಬಸ್ ಬಂತು, ಹೊಂಟೋದ್ಲು. ನಾನು ಇವಳಿಗೆ ಹೇಳಿದ್ದೆ ಕಡಿಮೆ ರೇಟಲ್ಲಿ ಬಳೆ ಜ್ಯುವೆಲ್ರಿ ಎಲ್ಲ ಕೊಡ್ತೀನಿ ಅಂತ. ಆ ರೋಡಲ್ಲಿ ಇತ್ತು, ಹೇಳೋಷ್ಗೆ ಹೋಗೇ ಬಿಟ್ಲು.
ಹೌದಾ, ನಿಜವಾಗ್ಲೂ ಸಾರಿ ಕಣ.
ಆ ಮಾರ್ಕೆಟ್ ಅಲ್ಲಿ ಎಲ್ಲಿತ್ತು?
ಒಂದೊಂದ್ ಅಂಗಡಿಗೆ ಹೋಗೋಷ್ಟ್ರಲ್ಲಿ ಒಂದೊಂದ್ ಅವರ್ ಆಗ್ತಿತ್ತು.
ನೋಡು ಹೇಗ್ ಎಕ್ಸೈಟ್ಮೆಂಟ್ ಅಲ್ಲಿ ಕೇಳ್ತಿದ್ದಾಳೆ ಅಂತ. ಅವಾಗ ತಾನೇ ಬೈತಿದ್ಲು. ಅದು ಸ್ವಲ್ಪ ಹಾಗೆ. ನಿನ್ಗೆ ಹೊಟ್ಟೆ ಉರಿ, ಕೇಳಿಸ್ಕೊಳಕ್ಕೆ ಇಷ್ಟ ಇಲ್ಲ ಅಂದ್ರೆ ಕಿವಿ ಮುಚ್ಕೋ.
ಅಯ್ಯೋ ತರದಲ್ವಾ, ಇಲ್ಲ ಜ್ಯುವೆಲರಿದು ಫೋಟೋ ಕಳಿಸ್ಬೇಕಿತ್ತು. ಎಷ್ಟು ಅಂತ ಕೇಳಿದ್ಯಾ ಇಲ್ಲ ಹಂಗೆ ವಾಪಸ್ ಬಂದ್ಬಿಟ್ಯಾ?
ನಾನೇನ್ ಕೇಳಿ ಕೇಳಿದ್ರೆ ತಗೋಬೇಕು, ಇಲ್ಲ ಅಂದ್ರೆ ಅವ್ರ ಪಾಪ ಮುಖ ಮುಖ ನೋಡ್ತಿರ್ತಾರೆ.
ಪರವಾಗಿಲ್ಲ ಕಣ, ನೆಕ್ಸ್ಟ್ ಟೈಮ್ ಹೋಗೋವಾಗ ಹೇಳು, ನಾನು ಬರ್ತೀನಿ.
ನಿನ್ ಜೊತೆ ಏನಾದ್ರೂ ಇವ್ನ್ ಬಂದ್ರೆ ಬೆಳಗ್ಗೆ ಹೋದ್ರೆ ಸಂಜೆನೆ ವಾಪಸ್ಸು. ನಿನ್ಗೆ ಯಾಕೋ ಅವೆಲ್ಲ ಮತ್ತೆ ಬೈಸ್ಕೊತೀಯ ನೋಡು. ಬಾ, ಅವ್ರೇನಾದ್ರೂ ಮಾಡ್ಕೊಳ್ಳಿ.
ಬಲೆ ಇದ್ದಾಳೆ ಕಣೆ ಅವಳು. ಅವನ್ನ ಯಾಕೆ ಕರ್ಕೊಂಡೋಗಿದ್ದು ಅಂತ ನನಗೆ ಗೊತ್ತು. ಅವನ ಹತ್ರ ದುಡ್ಡಿದೆ, ಏನಾದ್ರೂ ತಿನ್ನೋಣ ಅಂತ ಹೋಗಿದ್ದು. ಬನ್ನಿ ತೋರಿಸ್ತೀನಿ.
ಕೊನೆಗೆ ಎಲ್ರು ಸ್ವಲ್ಪ ಸ್ವಲ್ಪ ದುಡ್ಡು ಸೇರಿಸಿ ಅವಳಿಗೆ ಸಹಾಯ ಮಾಡಿದ್ರು. ಇವಾಗ ಹೇಳಿ, ನಿಮ್ ನಿಮ್ ಮನೇಲಿ ಇದಕ್ಕೆಲ್ಲ ಒಪ್ತಾರಾ ಅಂತ.
ಅಕ್ಕ, ನಾನ್ ಹೇಳಿದ್ರೆ ಒಪ್ಪೇ ಒಪ್ತಾರೆ. ಇಷ್ಟು ವರ್ಷ ನಾನ್ ಕೇಳಿದನ್ನೆಲ್ಲ ಕೊಡ್ತಾನೆ ಬಂದಿದ್ದಾರೆ. ಇದೊಂದ್ ಆಸೆನ ನೆರವೇರಿಸದೆ ಇರ್ತಾರ? ಓಕೆ ಅಂತಾರೆ.
ಅಷ್ಟು ಸುಲಭವಾಗಿ ಕೆಲಸ ಆಗುತ್ತಂತ ನನಗ್ ನಂಬಿಕೆ ಇಲ್ಲಪ್ಪ. ಆ ಕೂಡ್ಲಪ್ಪ ಅಡ್ಬಾಯಿ ಆಯ್ತು ಅಂತ ಹೇಳಿ ಅಪ್ಪ ಅಮ್ಮನ ಹತ್ರ ಕೇಳಿದ್ರೆ ಸಾಕು, ಕೊಡೋದು ಬಿಲ್ಲದು ಅವ್ರಿಗೆ ಸೇರಿದ್ದು. ಮೊದ್ಲೇ ನೀನೇ ಯಾಕೆ ಡಿಸೈಡ್ ಮಾಡ್ತೀಯಾ? ಕಷ್ಟ ಯಾರಿಗೆಲ್ಲ ಹೇಳಿ, ಅದಂತೂ ಮುಗ್ಯದ ಕತೆ. ಸ್ಕೂಲಿಗೆ ಹೋಗೋದಾದ್ರೂ ಮುಗಿಯುತ್ತೆ, ಈ ಸಮಸ್ಯೆಗಳಂತೂ ಮುಗಿಯಕ್ ಸಾಧ್ಯನೇ ಇಲ್ಲ. ಇದ್ರ ಮಧ್ಯನೇ ನಾವು ಸಹಾಯ ಮಾಡ್ಬೇಕು. ಕೊಡ್ಬೇಕು ಅಂತ ಮನ್ಸಿದ್ರೆ ಅದವರು ಹೇಗಾದ್ರೂ ಮಾಡಿ ಕೊಡಿಸ್ತಾನೆ.
ನಮ್ಗೆ ಕೊಡೋದು ಕಷ್ಟ ಆಗ್ಬೋದಕ್ಕ, ನಾವೇ ತೊಂದ್ರೆಲಿದೀವಿ, ಇನ್ನ ಬೇರೆಯವ್ರು ಕೊಡೋದಂದ್ರೆ ಕಷ್ಟ.
ಸರಿ, ಹಾಗಾದ್ರೆ ಕೇಳ್ ನೋಡಿ. ನಮ್ ನಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ಸಹಾಯ ಮಾಡಿದ್ರೆ ಮುಂದಕ್ಕೆ ನಮಗೂ ಹೆಲ್ಪ್ ಆಗತ್ತೆ. ಯಾರಿಗೆ ಯಾವಾಗ ಬೇಕಾದ್ರೂ ಕಷ್ಟ ಬರ್ಬೋದು. ಕೊನೆ ಪಕ್ಷ ಒಂದ್ ನಾಲ್ಕ್ ಜನನ ಸಂಪಾದನೆ ಮಾಡಿದ್ರೆ ಮುಂದಕ್ಕೆ ಅವ್ರು ಯಾವ್ದೇ ರೀತಿಯಲ್ಲಾದ್ರೂ ಹೆಲ್ಪ್ ಮಾಡ್ಬೋದು.
ಅಕ್ಕ, ನನ್ಗೆ ಸಮಾಜ ಸೇವೆ ಅಂದ್ರೆ ತುಂಬಾನೇ ಇಷ್ಟ. ನಾವೆಲ್ಲ ಸೆವೆಂತ್ ಅಲ್ಲಿ ಇದ್ದಾಗ್ಲೇ ವಾರಕ್ಕೊಂದ್ಸಲ ದುಡ್ಡು ಕಲೆಕ್ಟ್ ಮಾಡ್ತಿದ್ವಿ, ಮತ್ತೆ ಪೂರ್ ಫ್ಯಾಮಿಲಿಗೆ ಹೆಲ್ಪ್ ಮಾಡ್ತಿದ್ವಿ, ಗೊತ್ತಾ?
ನಾವೇ ಈ ಕೆಲಸ ಮಾಡ್ತಿದ್ವಿ, ಆದ್ರೆ ಈಗಿರೋ ಸಿಚುವೇಶನ್ ಅಲ್ಲಿ ಜಾಸ್ತಿ ಹೆಲ್ಪ್ ಮಾಡಕ್ ಆಗ್ತಿಲ್ಲ ಅಷ್ಟೇ. ಎಲ್ಲದಕ್ಕೂ ಬೆಲೆ ಜಾಸ್ತಿ ಆಗಿದೆ. ದುಡಿಯೋರು ಇಬ್ರಾದ್ರೆ ತಿನ್ನೋರು ನಾಲ್ಕು ಜನ. ನಾನು ಹೆಲ್ಪ್ ಮಾಡ್ತೀನಿ, ಹೆಲ್ಪ್ ಮಾಡಲ್ಲ ಅಂತ ಅಲ್ಲ, ನನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಅಕ್ಕ, ನಾನು ಹೇಗ್ ಸಹಾಯ ಮಾಡ್ತೀನಿ ಗೊತ್ತಾ? ನಮ್ಮ ಮಾವ ನಮ್ಮ ಮನೆಗೆ ಬಂದಾಗ ನನ್ಗೆ ಇಪ್ಪತ್ತು ರೂಪಾಯಿ ಕೊಡ್ತಾರೆ, ಚಾಕ್ಲೇಟ್ ತಗೋ ಅಂತ. ಅದನ್ನ ತಗೊಂಡು ಬೇಕ್ರಿಗೆ ಹೋಗ್ತೀನಿ. ಅಲ್ಲಿ ಒಂದ್ ನಾಯಿ ನನ್ನೇ ನೋಡ್ತಿರುತ್ತೆ. ಅದನ್ನ ನೋಡಿ ಇನ್ನೂ ನಾಲ್ಕು ನಾಯಿಗಳು ಬರ್ತವೆ. ಉಳ್ದಿದ್ದ ರೂಪಾಯಲ್ಲಿ ಅದಕ್ಕೂ ಬಿಸ್ಕೆಟ್ ಹಾಕ್ತೀನಿ.
ವೆರಿ ಗುಡ್, ಎಲ್ರು ಒಳ್ಳೆ ಕೆಲ್ಸನೇ ಮಾಡ್ತಿದ್ದೀರಾ. ಮನೇಲಿ ಇವಾಗ್ಲೇ ಏನು ಹೇಳಕ್ ಹೋಗ್ಬೇಡಿ, ನಾನ್ ಡಿಸೈಡ್ ಮಾಡಿ ಹೇಳ್ತೀನಿ, ಆಮೇಲೆ ಹೇಳಿ.
ಅಣ್ಣ, ನೀನ್ ಹೇಳ್ದಾಗ ಕೇಳಕ್ಕಾಗಲ್ಲ. ಮನೇಲಿ ಏನ್ ಕೇಳ್ತಾರೋ ಹೇಳ್ತೀನಿ. ನನ್ ಕಣ್ಣಿಗೆ ಕಾಣುತ್ತಿಲ್ಲ ಹೇಳೋದ್ ತಪ್ಪ?
ಕಣ್ಣಿಗೆ ಕಾಣಿಸಿದೆಲ್ಲ ನಿಜ ಆಗ್ಬೇಕಾ? ನೀನ್ ನೋಡಿರ್ಬೋದಷ್ಟೇ ಅಲ್ಲ, ಅದ್ರ ಹಿಂದಿನ ಸತ್ಯ ಗೊತ್ತಿದ್ಯಾ ನಿನ್ಗೆ? ಹೇಳ್ಬೇಕು ಅಂತಾನೆ ಇದ್ರೆ ನನ್ನ ಒಂದ್ ಮಾತು ಕೇಳ್ಬೇಕಿತ್ತು, ಅಣ್ಣ ಅಷ್ಟ್ ದುಡ್ಡು ಯಾಕೆ ಕೊಡ್ತಿದ್ಯಾ ಅಂತ.
ಕೇಳಿದ್ರೆ ಹೇಳೋಣ, ನೀನು ಹೇಳ್ಬೇಡ ಅಂತ ಹೇಳ್ತಿದ್ದೆ. ಅಲ್ಲಿಗೆ ಮತ್ತೆ ಸುಳ್ಳು ಹೇಳ್ದಂಗಾಗುತ್ತೆ. ನೀನು ಕದ್ದು ದುಡ್ಡು ಕೊಡ್ತಿರೋದು ತಪ್ಪು. ಫಸ್ಟ್ ಟೈಮ್ ಆಗಿದ್ರೆ ಹೋಗ್ಲಿ ಪಾಪ ಅಂತ ಸುಮ್ನೆ ಇರ್ತಿದ್ದೆ. ಆದ್ರೆ ಇದು ಮೂರನೇ ಸಾರಿ ನೀನು ಕದೀತಾ ಇರೋದು, ಕೊಡ್ತಾ ಇರೋದು.
ಹಲೋ, ಅದು ಕದ್ದಿದ್ದಲ್ಲ, ಕೂಡಿಟ್ಟಿರೋ ದುಡ್ಡು. ಅದನ್ನ ನಾನು ದುಡ್ಡು ಇಡ್ತಾ ಬಂದಿದ್ದೆ. ನಾನೇನ್ ಪೂರ್ತಿ ತಗೊಂಡಿಲ್ವಲ್ಲ, ನನ್ ಪಾಲ್ ನಾನು ತಗೊಂಡೆ ಅಷ್ಟೇ. ಎಂಟ್ ಸಾವಿರ ಇತ್ತು, ಆರ್ ಸಾವಿರ ತಗೊಂಡೆ. ಪ್ರಾಬ್ಲಮ್ ಅಲ್ಲಿ ಇದ್ದಾಗ ಕೊಡ್ದೇ ಇರೋರು ಫ್ರೆಂಡ್ಸ್ ಅಲ್ಲ, ಸ್ವಾರ್ಥಿಗಳು.
ಹೌದಾ? ಅವತ್ತು ಅಕ್ಕ ದುಡ್ಡು ಬೇಕು ಅಂತ ಕೇಳಿದಾಗ ಇಲ್ಲ ಫಿಕ್ಸಡ್ ಮಾಡ್ತೀನಿ ಅಂದ್ಯಂತೆ. ನಿನ್ಗೆ ಸಂಬಂಧಿಕರಿಗಿಂತ ಹೊರಗಡೆ ಹೋದ್ರೆ ಹೆಚ್ಚಾದ್ರ? ಪಾಪ ಅವತ್ತು ಅಕ್ಕ ರಾತ್ರಿ ಎಲ್ಲ ನಿದ್ದೆನೆ ಮಾಡಿಲ್ಲ. ಅಮ್ಮನ್ ಕಾಲಿಟ್ಕೊಂಡು ಹೇಗಾದ್ರೂ ಮಾಡಿ ದುಡ್ಡು ಕೊಡ್ಸಮ್ಮ, ಹೇಗಾದ್ರೂ ಮಾಡಿ ದುಡ್ಡು ಕೊಡ್ಸಮ್ಮ ಅಂತ ಬೇಡ್ಕೊತ ಇದ್ಲು. ಅವಾಗ ನೀನು ಸೋಫಾದ ಮೇಲೆ ಕುತ್ಕೊಂಡು ಕಣ್ ಕಣ್ ಬಿಟ್ಕೊಂಡು ನೋಡ್ತಿದ್ಯಲ್ಲ, ಅವಾಗ ನಿನ್ ಮನ್ಸ್ ಕರಗ್ಲಿಲ್ವಾ? ಇವಾಗ ಫ್ರೆಂಡ್ಸ್ ಬಂದು ಎರಡ್ ಹನಿ ಕಣ್ಣೀರ್ ಹಾಕಿದ ತಕ್ಷಣ ನಿನ್ ಮನ್ಸ್ ಕರ್ಗಿ ತಕ್ಷಣ ದುಡ್ಡು ಕೊಟ್ಬಿಟ್ಯಾ? ನಿನಗೆ ನಮ್ಗಿಂತ ಫ್ರೆಂಡ್ಸ್ ಜಾಸ್ತಿ ಆಗೋದ್ರಲ್ವಾ?
ಏಯ್, ಲೂಸ್ ತರ ಮಾತಾಡ್ಬೇಡ. ಅಕ್ಕ ವಾಪಸ್ ಕೊಡ್ತೀನಿ ಅಂತ ಏನ್ ತಗೊಂಡಿಲ್ಲ. ಫಸ್ಟ್ ಟೈಮ್ ಕೊಟ್ಟಾಗ ವಾಪಸ್ ಕೊಟ್ಟೇ ಇಲ್ಲ. ಕೇಳಿದ್ರೆ ನನ್ನ ನಿನ್ನ ಮಧ್ಯೆ ಏನೋ ವ್ಯವಹಾರ, ಅಕ್ಕಂಗ್ ಕೊಟ್ರೆ ಪುಣ್ಯ ಬರುತ್ತೆ ಅಂತ ಯಾಮರ್ಸ್ ಕಳ್ಸಿದ್ಲು. ಅವತ್ತೇ ಡಿಸೈಡ್ ಮಾಡ್ದೆ, ಇನ್ಮೇಲೆ ಯಾವತ್ತು ಯಾರಿಗೂ ದುಡ್ಡು ಕೊಡ್ಬಾರ್ದು ಅಂತ, ಕೊಟ್ರೆ ವಾಪಸ್ ಕೊಡೋರಿಗೆ ಮಾತ್ರ ಕೊಡ್ಬೇಕು ಅಂತ. ಕೇಳಿಸ್ಕೊ, ಇವತ್ತಲ್ಲ ಇನ್ಮೇಲೂ ಅಷ್ಟೇ, ನಾನು ಅಕ್ಕಂಗೆ ಯಾವತ್ತೂ ದುಡ್ಡು ಕೊಡಲ್ಲ, ಕೊಡಲ್ಲ, ಕೊಡಲ್ಲ. ಹೋಗು, ಹೀಗೆ ಹೇಳ್ದೆ ಅಂತ ಅಕ್ಕಂಗೆ ಮತ್ತೆ ಅಮ್ಮಂಗೆ ಹೇಳು, ಹೋಗು ಹೋಗು.